ನಂದಮೂರಿ ಕುಟುಂಬದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಗುಟ್ಟಾಗಿ ಉಳಿದಿಲ್ಲ. ನಂದಮೂರಿ ಕುಟುಂಬದ junior N T R ಹಾಗೂ ಅವರ ಸಹೋದರ ಕಲ್ಯಾಣ್ ರಾಮ್ ಒಂದೆಡೆ ಆದರೆ ಅವರ ಚಿಕ್ಕಪ್ಪ nandamuri balakrishna ಮತ್ತೊಂದೆಡೆ ಎಂಬಂತಾಗಿದ್ದಾರೆ. ಇದೀಗ ಈ ಇಬ್ಬರ ನಡುವೆ ಅದೆಷ್ಟು ದ್ವೇಷವಿದೆ, ವೈಷಮ್ಯವಿದೆ ಎಂಬುದಕ್ಕೆ ಮತ್ತೊಂದು ತಾಜಾ ಉದಾಹರಣೆ ದೊರೆತಿದೆ. ಇಂದು ಎನ್ ಟಿ ಆರ್ ಅವರ ಹದಿನೆಂಟನೇ ಪುಣ್ಯಸ್ಮರಣೆ. ಎನ್ ಟಿ ಆರ್ ಘಾಟ್ ಬಳಿ ನಂದಮೂರಿ ಕುಟುಂಬದ ಗಣ್ಯರ ಭಾವಚಿತ್ರಗಳುಳ್ಳ ಫ್ಲೆಕ್ಸ್ ಬ್ಯಾನರ್ಗಳನ್ನು ಅಭಿಮಾನಿಗಳು ಅಳವಡಿಸಿದ್ದರು. ಎನ್ ಟಿ ಆರ್ ಹಾಗೂ ಕಲ್ಯಾಣ್ ರಾಮ್ ಅವರುಗಳು ಬೆಳ್ಳಂಬೆಳಗ್ಗೆ ಆಗಮಿಸಿ ಎನ್ ಟಿ ಆರ್ ಸಮಾಧಿಗೆ ನಮಿಸಿ ತೆರಳಿದ್ದರು. ಅದಾದ ಬಳಿಕ ತುಸು ತಡವಾಗಿ ಬಂದ nandamuri balakrishna ಅಲ್ಲಿ ಹಾಕಲಾಗಿದ್ದ ಎನ್ ಟಿ ಆರ್ ಹಾಗೂ ಕಲ್ಯಾಣ್ ರಾಮ್ರ ಫ್ಲೆಕ್ಸ್ಗಳನ್ನು ನೋಡುತ್ತಲೇ ಗರಂ ಆದರು. ತನ್ನ ಸಹಾಯಕನ ಬಳಿ ಇವನ್ನೆಲ್ಲ ತೆಗೆಸು ಅಂತ ಹೇಳಿದರು. ಬಳಿಕ ಈಗಲೇ ಕಿತ್ತು ಹಾಕಿಸುವಂತಹ ಕೋಪದಿಂದಲೇ ಹೇಳಿ ಒಳನಡೆದರು. ತಂದೆ ಎನ್ ಟಿ ಆರ್ ಸಮಾಧಿಗೆ ನಮಿಸಿ balakrishna ಹೊರಡುತ್ತಿದ್ದಂತೆ ಎನ್ ಟಿ ಆರ್ ಹಾಗೂ ಕಲ್ಯಾಣ್ ರಾಮ್ ಚಿತ್ರಗಳನ್ನು ಹೊಂದಿದ್ದ ಎಲ್ಲ ಫ್ಲೆಕ್ಸ್ಗಳನ್ನು ಕಿತ್ತು ಹಾಕಲಾಗಿದೆ. ಕೆಲ ತಿಂಗಳ ಮುಂಚೆ ಚಂದ್ರಬಾಬು ನಾಯ್ಡು, balakrishna ಸೇರಿಕೊಂಡು ಎನ್ ಎನ್ ಟಿ ಆರ್ ಅವರ ಜನ್ಮಶತಮಾನೋತ್ಸವವನ್ನು ಆಂಧ್ರ, ತೆಲಂಗಾಣದ ಕೆಲವು ಕಡೆ ಅದ್ಧೂರಿಯಾಗಿ ಆಚರಿಸಿದರು. ನಟ ರಜನಿಕಾಂತ್, ಶಿವರಾಜ್ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದರು. ಆದರೆ ಅದೇ ಕುಟುಂಬಕ್ಕೆ ಸೇರಿದ junior N T R ಹಾಗೂ ಕಲ್ಯಾಣ್ ರಾಮ್ಗೆ ಆಹ್ವಾನ ನೀಡಿರಲಿಲ್ಲ. ಅಲ್ಲದೆ junior N T R ಚಿತ್ರವನ್ನು ಹಿಡಿದು ಕಾರ್ಯಕ್ರಮಕ್ಕೆ ಬಂದ ಅಭಿಮಾನಿಗಳನ್ನು ವಾಪಸ್ ಕಳಿಸಲಾಗಿತ್ತು. ಈ ಬಿರುಕಿಗೆ ಮೂಲ ಕಾರಣ ಟಿಡಿಪಿ ಪಕ್ಷ ಹಾಗೂ ಅದರ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಎನ್ನಲಾಗ್ತಿದೆ. ಜೂನಿಯರ್ ಎನ್ ಟಿ ಆರ್ಗಳಿಗೆ ಆಂಧ್ರ ಹಾಗೂ ತೆಲಂಗಾಣದಲ್ಲಿ ಭಾರೀ ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಒಂದೊಮ್ಮೆ ಟಿಡಿಪಿ ಪಕ್ಷಕ್ಕೆ ಅವರು ಬಂದರೆ ಪಕ್ಷದ ನಾಯಕತ್ವವನ್ನೇ ಅವರಿಗೆ ಬಿಟ್ಟುಕೊಡಬೇಕಾಗುತ್ತದೆ. ಆದರೆ ಚಂದ್ರಬಾಬು ನಾಯ್ಡು ತಮ್ಮ ಪುತ್ರ ನಾರಾ ಲೋಕೇಶನ್ನ ರಾಜಕೀಯ ನಾಯಕನನ್ನಾಗಿ ಬೆಳೆಸುವ ಪ್ರಯತ್ನದಲ್ಲಿದ್ದು, junior N T R ಬಂದರೆ ಇದಕ್ಕೆ ಅಡ್ಡಿಯಾಗುತ್ತದೆ ಎಂಬ ಕಾರಣಕ್ಕೆ ಅವರನ್ನು ದೂರ ಇಡಲಾಗ್ತಿದೆ ಎಂಬ ಮಾತುಗಳು ಕೇಳಿಬರ್ತಿದೆ. ಆರಂಭದಲ್ಲಿ junior N T R ಇದಕ್ಕೆಲ್ಲ ಹೆಚ್ಚು ತಲೆಕೆಡಿಸಿಕೊಂಡಿರಲಿಲ್ಲ. ಚಂದ್ರಬಾಬು ನಾಯ್ಡುಗೆ ಸದನದಲ್ಲಿ ಅವಮಾನವಾದಾಗ ಸಹ ಈ ಬಗ್ಗೆ ವಿಡಿಯೋ ಮಾಡಿ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಆದರೆ ಅದಾದ ಬಳಿಕ ಆದ ಕೆಲವು ಘಟನೆಗಳಿಂದ ತೀವ್ರ ಬೇಸರಗೊಂಡ junior N T R Chandrababu Naidu ಬಂಧನವಾದಾಗಲೂ ಸಹ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಬದಲಿಗೆ ಕುಟುಂಬದ ಜೊತೆಗೆ ವಿದೇಶ ಪ್ರವಾಸಕ್ಕೆ ತೆರಳಿದ್ದರು.